நீ அசிய விதவாத அசத்திய நிந்தனை கொடுத்த நவாதி முகம்மது அறிவு சார் ಜಮೀರ್ ಸಾ ಅವರು ಹೇಳಿದರು ವೇದಿಕೆಯಲ್ಲಿ ನಾವು ಕೂತ್ಕೊಳ್ಳಲ್ಲ ಯಾರು ಬೇಡ ಬರೇ ಮುಖ್ಯಮಂತ್ರಿ ಅವರ ಐದು ನಿಮಿಷದ ಮಾತು ಮಾತ್ರ ಸಾಕು ಮಿಕ್ಕಿದ್ದೆಲ್ಲ ಉಲಮಾಗಲೀಗೆ ಕೊಡಬೇಕು ನೀಡಿ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಣಿಕೆ ನೀಡಿ ಅವರನ್ನು ಗೌರವಿಸುವ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದು ಜಮೀರ್ ಅಹಮದ್ ಖಾನ್ ನಸೀರ್ ಅಹಮದ್ ಖಾನ್ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದುವಾದಂತಹ ಜಮೀರ್ ಅಹಮದ್ ಖಾನ್ ಖಾನ್ ಜುಲೂ ಎಹಮ್ಮದಿಯಾ ಸಮಿತಿಯ ಅಫ್ಸರ್ ಬೇಗ್ ಸಾಬ್ ಮುಯೀದ್ ರಹಮಾನ್ ಅದೇ ರೀತಿ ಉಸ್ಮಾನ್ ಶರೀಫ್ ನಾನಾ ಇಸ್ಮಾನ್ ಶರೀಫ್ ಸೈಫುಲ್ಲಾ ಜುನೀದಿ ಸಾಬ್ ಸುಹೇಲ್ ಬೇಗ್ ಸಾಬ್ ಎಲ್ಲರೂ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೌರವಿಸುವಂತಹ ಕಾರ್ಯಕ್ರಮದಲ್ಲಿ राज्यते मुहम्मी समिता मोहीदीनू रहमती समिता सईफुल सा ಅಹಮದ್ ಖಾನ್ ಕ್ಯಾಪಿಲ್ ಮೀನ್ಸ್ ಫೋರ್ ಕರ್ನಾಟಕ ಪ್ರದೇಶ ಆರ್ಯ ಈಡಿಗರ ಸಂಘದ ಪರವಾಗಿ ಭಿನ್ನ ಒತ್ತಳೆ ನೀಡಲಾಗ್ತಾ ಇದೆ 산만여요 목표면 들돌리게 하고, 우빠 목표면 되리게 하고. サササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササササ தார்ோடு <laughs> все. Sure. ನೀವು ನಿಂದಿಸಬಾರದು ನೀವು ಅಸತ್ಯ ಯಾವುದೇ ವಿಧವಾದಂತಹ ಮಾಡಬಾರದು ಎಂದು ಹೇಳಿಕೊಟ್ಟ ಪ್ರವಾದಿ ಮೊಹಮ್ಮದೂ ಸಲ್ಲಾಹು ಅಲಿ ವಸಲ್ಲಮರ್ ಅವರ ಪುಟ್ಟ ಹೇಳಿದರು ಸಾದಿಕೆಯಲ್ಲಿ ನಾವು ಕೂತ್ಕೊಂಡಲ್ಲ ಯಾರೂ ಬೇಡ ಬರೇ ಮುಖ್ಯಮಂತ್ರಿ ಅವನ ಐದು ನಿಮಿಷದ ಮಾತು ಮಾತ್ರ ಸಾಕು ನಿಕ್ಕಿದ್ದೆಲ್ಲ ಉಲ್ಲಮಣೆಗೆ ಕೊಡಬೇಕು ಕಾಣಿಕೆಯನ್ನು ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಡಿಕೆ ನೀಡಿ ಅವರನ್ನು ಗೌರವಿಸುವ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದು ಜಮೀರ್ ಅಹಮದ್ ಖಾನ್ ನಸೀರ್ ಅಹಮದ್ ಖಾನ್ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದುವಾದಂತಹ ಜಮೀರ್ ಅಹಮದ್ ಖಾನ್ ಸಾರ್ ಜುಲೂಸೆ ಮೊಹಮ್ಮದಿಯಾ ಸಮಿತಿಯ ಅಫ್ಸರ್ ಬೇಗ್ ಸಾಬ್ ಮುಯೀದ್ ರಹಮಾನ್ ಅದೇ ರೀತಿ ಉಸ್ಮಾನ್ ಶರೀಫ್ ನಾನಾ ಇಸ್ಮಾಯಿಲ್ ಶರೀಫ್ ಸೈಫುಲ್ಲಾ ದು ಸಾಬ್ ಸುಹೇಲ್ ಬೇಗ್ ಸಾಬ್ ಎಲ್ಲರೂ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೌರವಿಸುವಂತಹ ಕಾರ್ಯಕ್ರಮ ಎಲ್ಲ ರಾಜ್ಯದ ಪ್ರತಿಷ್ಠಿತೆಲ್ಲ ಉಳು ಜುಲುಸೇ ಮೊಹಮ್ಮದಿ ಸಮಿತಿಯ ಅಪ್ಸರ್ ಬೇಕ್ ಸರ್ ಮುಗಿರುತ್ತೆ ಅದೇ ರೀತಿ